ಕಿರುತೆರೆ ನಟಿ Kavya Gowda ಕೌಟುಂಬಿಕ ಕಲಹ ಬೀದಿಗೆ ಬಿದ್ದಿದೆ. ಆಸ್ತಿಗಾಗಿ ನಟಿ Kavya Gowda ದಂಪತಿಯ ಮೇಲೆ ಹಲ್ಲೆ ನಡೆದಿದೆ ಅನ್ನೋ ಆರೋಪ ಈಗ ಕೇಳಿಬಂದಿರೋದು. ಪತಿ ಸೋಮಶೇಖರ್ ಸಂಬಂಧಿಕರಿಂದ ಕೊಲೆ ಬೆದರಿಕೆ ಹಾಕಲಾಯ್ತಾ? ಕಿರುತೆರೆ ನಟಿ Kavya Gowda ಕೌಟುಂಬಿಕ ಕಲಹ ಬೀದಿಗೆ ಬಂದಿದೆ. ಆಸ್ತಿಗೋಸ್ಕರ Kavya Gowda ದಂಪತಿಯ ಮೇಲೆ ಹಲ್ಲೆ ನಡೀತು ಅನ್ನೋ ಆರೋಪ. ಆಸ್ತಿಗೋಸ್ಕರ ನಟಿ Kavya Gowda ದಂಪತಿಯ ಮೇಲೆ ಹಲ್ಲೆ ನಡೀತಾ ಹೀಗಂತ Kavya Gowda ದಂಪತಿ ಆರೋಪ ಮಾಡಿದ್ದಾರೆ, ದೂರು ಕೊಟ್ಟಿದ್ದಾರೆ. ಪ್ರೇಮ, ನಂದೀಶ್, ಪ್ರಿಯಾ, ರವಿಕುಮಾರ್ ವಿರುದ್ಧ ದೂರು ದಾಖಲಾಗಿರೋದು. ರಾಮಮೂರ್ತಿ ನಗರ ಸ್ಟೇಷನ್ನಲ್ಲಿ ನಟಿ Kavya Gowda ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಪ್ರೇಮ, ನಂದೀಶ್, ರವಿಕುಮಾರ್ ಮತ್ತು ಪ್ರಿಯಾ ವಿರುದ್ಧ ದೂರು ದಾಖಲಾಗಿದೆ. Kavya Gowda ವಿರುದ್ಧ ಪ್ರೇಮ ದಂಪತಿಯಿಂದಲೂ ಪ್ರತಿ ದೂರು ದಾಖಲಾಗಿದೆ. ಕಾವ್ಯ, ಸೋಮಶೇಖರ್, Bhavya Gowda ಸೇರಿದಂತೆ ಇತರರ ವಿರುದ್ಧ ದೂರು ದಾಖಲಾಗಿದೆ. ಕಾವ್ಯ ಪತಿ ಸೋಮಶೇಖರ್ ಹಲ್ಲೆ ಮಾಡೋ ವಿಡಿಯೋ ಒಂದು ವೈರಲ್ ಆಗಿದೆ. ಕಿರುತೆರೆ ನಟಿ Kavya Gowda ದಂಪತಿಯ ಕೌಟುಂಬಿಕ ಕಲಹ ಇದು. ಆಸ್ತಿಗೋಸ್ಕರ ತಮ್ಮ ಮೇಲೆ ಹಲ್ಲೆ ನಡೀತು ಅಂತ Kavya Gowda ದಂಪತಿ ಆರೋಪ ಮಾಡಿದ್ದಾರೆ. Kavya Gowda ಪತಿ ಸೋಮಶೇಖರ್ ಸಂಬಂಧಿಕರು ಹಲ್ಲೆ ನಡೆಸಿದ್ದಾರೆ ಅಂತ ಆರೋಪಿಸಿರೋದು.
ನಾವು ಮತ್ತು ನಮ್ಮ ಕುಟುಂಬ ಹಾಗೂ Kavya Gowda ಅವ್ರ ಕುಟುಂಬ ಆ ಮನೆಯಲ್ಲೇ ಇರೋದು. ಅವ್ರ ತಮ್ಮ ಸೋಮಶೇಖರ್ ಬಂದು ನಮ್ಮ ಮನೆಯವ್ರ ತಮ್ಮ. ಸೊ ನೀವು ಮೀಡಿಯಾನಲ್ಲೆಲ್ಲ ಪೋರ್ಟ್ರೇ ಮಾಡ್ತಾ ಇದ್ದೀರಲ್ಲ ಆ ವಿಡಿಯೋ, ಅದು ಸೋಮಶೇಖರ್ ಅವರು ನನ್ನ ತಂಗಿ ಮೇಲೆ ಹಲ್ಲೆ ಮಾಡಿರೋಂಥ ವಿಡಿಯೋ. ಅದನ್ನು ನೀವು ನಂದೀಶ್ ಅಂತ ನಂದೀಶ್ ಅಂತ ಪೋರ್ಟ್ರೇ ಮಾಡ್ತಾ ಇದ್ದೀರಾ. ಬಟ್ ಆ ವಿಡಿಯೋನಲ್ಲಿರೋದು ಸೋಮಶೇಖರ್ ಅವರು ನನ್ನ ತಂಗಿ ಮೇಲೆ ಹಲ್ಲೆ ಮಾಡಿರೋದು. ಅದು ಡ್ರೆಸ್ ಎಲ್ಲ ಎಳ್ದಾಕಿ ನಿನ್ನ ಕೊಲೆ ಮಾಡ್ತೀನಿ, ರೇಪ್ ಮಾಡ್ತೀನಿ ಅಂತೆಲ್ಲ ಮಾತಾಡಿದ್ದಾರೆ. ಅದೇ ಮಾತುಗಳನ್ನು ನಮ್ಮ ಮೇಲೆ ರಿವರ್ಸ್ ಈಗ ಅಕ್ಯೂಸ್ ಮಾಡ್ತಾ ಇದ್ದಾರೆ, ನಮ್ಗೆ ಹೇಳ್ತಿದ್ದಾರೆ ಅವರು ಅದೇ ಮಾತುಗಳನ್ನು. ಬಟ್ ಅವ್ರು ಮಾಡಿರೋ ಅಂಥ ಸ್ಟೇಟ್ಮೆಂಟ್ ಸರ್ ಅದು. ಅದು ಆ ವಿಡಿಯೋನಲ್ಲಿ ನೀವು ನೋಡ್ಬೋದು ಅವ್ರು ಯಾವ ರೀತಿ ಬಿಹೇವ್ ಮಾಡ್ತಾ ಇದ್ದಾರೆ ಅಂತ. ಸೊ ಬೇಸಿಕಲಿ Kavya Gowda ಅವ್ರಿಗೆ ಮನೆ ಬೇಕು, ಆ ಮನೆಗೋಸ್ಕರ ನಮ್ಮಿಬ್ಬರನ್ನ ಹೆಂಗಾದರೂ ಮಾಡಿ ಹೊರಗಡೆ ಹಾಕಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ಥರ ಕಿರಿಕ್ ಮಾಡ್ತಾ ಇದ್ದಾರೆ. ತುಂಬ ಕಿರಿಕ್ ಮಾಡ್ತಾ ಇದ್ದಾರೆ ಸರ್, ಮೊದಲಿಂದನೂ ಮಾಡ್ತಿದ್ದಾರೆ. ಬಟ್ ಇದನ್ನೆಲ್ಲ ನಾವು ನಮ್ಮ ಮಾವನವರ ಗಮನಕ್ಕೆ ತಂದಿದ್ವಿ, ಈ ರೀತಿ ಆಗ್ತಾ ಇದೆ ಸ್ವಲ್ಪ ನೋಡಿ ಅಂತ. ಪ್ರತಿ ಸರಿ ಅವ್ರ ಹತ್ರ ಹೋದಾಗೂ ನನಗೆ ಬುದ್ಧಿ ಮಾತು ಹೇಳಿ ಕಳಿಸಿದ್ರು, ಬಿಡಮ್ಮ ಹೋಗ್ಲಿ, ಅವರೇನೋ ಮಾಡ್ತಾರೆ, ತಲೆ ಕೆಡ್ಸ್ಕೊಂಬೇಡ, ನೀನು ನಮ್ಮ ಹುಡುಗಿ. ಅವರೇ ನೋಡಿ ಇಷ್ಟಪಟ್ಟು ಮಾಡ್ಕೊಂಬಂದಿರೋದು ಸರ್ ನಮ್ಮನ್ನು. ಇಷ್ಟ ಎರಡು ವರ್ಷ ಕಾದು ಮಾಡ್ಕೊಂಬಂದರು ಅವ್ರನ್ನ.
ಸೊ ಕಾದ್ಕೊಂಡು ಅವ್ರು ಇವರೇ ಬೇಕು ಅಂತ ಮಾಡ್ಕೊಂಡು ಹೋಗಿರೋದು ನಮ್ಮನ್ನು, ಸಂಬಂಧದಲ್ಲೇ ನಾವು ಮದುವೆ ಆಗಿರೋದು. ಸೊ ಆಗಿರಬೇಕಾದ್ರೆ ಅವ್ರು ಏನು ಹೇಳಿದ್ರು ನಾನು ಅದಕ್ಕೆ ಕೇಳಲೇಬೇಕು, ಅವ್ರ ತಲೆ ಬಾಗಲೇಬೇಕು, ಅವ್ರು ಹೇಳಿದ ಮಾತು ನಾನು ಕೇಳಲೇಬೇಕು. ಸೊ ಪ್ರತಿ ಸರಿ ನಾನು ಅವ್ರ ಹತ್ರ ಹೋದಾಗೂ ಸಮಾಧಾನಮ್ಮ, ತಾಳ್ಮೆ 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 ತಾಳ್ಮೆ. ಬಟ್ ಆ ತಾಳ್ಮೆ ಇವತ್ತು ಇಷ್ಟು ಲಿಮಿಟ್ ಮೀರೋ ಹಂಗೆ ಅವರು ವರ್ತಿಸಿದ್ದಾರೆ. ನಾವು ಮನೆಯಲ್ಲಿ ಕುತ್ಕೊಂಡು ಊಟ ಮಾಡ್ತಾಯಿದ್ವಿ. ನಮ್ಮ ಮನೆಯಲ್ಲಿ ಹೇಗಿದೆ ಅಂದರೆ ದೊಡ್ಡ ಮನೆ ಸರ್, ಒಬ್ರಿಗೊಬ್ರು ಕಾಣೋದೇ ಇಲ್ಲ, ನೆಮ್ಮದಿಯಾಗಿ ಬದುಕ್ಬೋದು ಎಲ್ರೂ. ಬಟ್ ಅವರಿಗೆ ನಾವು ಆ ಮನೇಲಿ ಇರೋದೇ ಇಷ್ಟ ಇಲ್ಲ. ಆ ಮನೇಲಿ ಹೇಗಿದೆ, ನಮ್ಮ ಮಾವರು ಕ್ಲಿಯರಾಗಿ ಹೇಳಿದ್ದಾರೆ, ಗ್ರೌಂಡ್ ಫ್ಲೋರಲ್ಲಿ ನಾವಿರ್ತೀವಿ, ಫಸ್ಟ್ ಫ್ಲೋರಲ್ಲಿ ನಮ್ಮ ಮನೆಯವರು ನಾವು, ನನ್ನ ಮಗ ಒಬ್ಬ ಇದ್ದಾನೆ, ಸೆಕೆಂಡ್ ಫ್ಲೋರಲ್ಲಿ ಕಾವ್ಯಗೌಡ ಅವ್ರ ಫ್ಯಾಮಿಲಿ ಇದೆ. ಅಡುಗೆ ಮನೆ ಕೂಡ ಸಪ್ರೇಟ್ ಎರಡು ಕಿಚನ್ಸ್ ಇದೆ. ನಾನು ನಮ್ಮ ಅತ್ತೆ ಮನೆ ಒಳಗಡೆ ಅಡುಗೆ ಮಾಡ್ಕೊತೀವಿ, ಅವ್ರದ್ದು ಇನ್ನೊಂದು ಕಿಚನ್ ಇದೆ, ಮನೆ ಹೊರಗಡೆ ಅಡುಗೆ ಮಾಡ್ಕೊತಾರೆ. ಸೊ ನಾವು ಅವ್ರ ಫ್ಲೋರಿಗೆ ಹೋಗಲ್ಲ, ಅವರು ನಮ್ಮ ಫ್ಲೋರಿಗೆ ಬರಲ್ಲ. ಇದೇ ನಮ್ಮ ಮಾವರು ಹೇಳಿದ್ದು, ಡಿಸ್ಟರ್ಬ್ ಮಾಡಬೇಡಿ, ಅವ್ರವ್ರ ಪ್ರೈವಸಿ ಅವ್ರಿಗಿರಲಿ. ಸೊ ನಿಮ್ಮ ಕಿಚನ್ ಏನಿದೆ ನೀವು ಯೂಸ್ ಮಾಡ್ಕೊಳ್ಳಿ, ಅವ್ರ ಕಿಚನ್ ಏನಿದೆ ಅವ್ರು ಯೂಸ್ ಮಾಡ್ಕೊಳ್ಳಿ ಅಂತ. ಸೊ ಈ ಟೈಮಲ್ಲಿ ಕಾವ್ಯಗೌಡ ಅವರ ವರ್ಕರ್ ಒಬ್ಬರು ನನ್ನ ಕಿಚನ್ ಹತ್ರ ಬರ್ತಾರೆ ನಿನ್ನೆ ಎರಡು ಗಂಟೆಗೆ. ನಾನು ಊಟ ಮಾಡ್ತಾಯಿದ್ದೆ. ಆ ಹುಡುಗಿ ಬಂದಾಗ ನಾನು ಕೇಳಿದೆ, ಏನಮ್ಮ ಬಂದಿದ್ದು? ಇಷ್ಟೇ ಸರ್ ಕೇಳಿದ್ದು. ಆ ಹುಡುಗಿ ಏನೂ ಮಾತಾಡಲಿಲ್ಲ, ಸುಮ್ಮನೆ ಹೊರಟೋದ್ರು. ಅದಾದಮೇಲೆ ನಾವು ಊಟ ಮಾಡ್ತಾಯಿದ್ವಿ. ಆಕೆ ಏಕಾಏಕಿ ಕಾವ್ಯಗೌಡ ಬಂದು, ನನ್ನ ಮನೆ ಇದು, ನಂದು ಮನೆ ಇದು, ಹೆಂಗೆ ಹೆಂಗೆ ಕೂತಿದ್ದೀರಾ ನನ್ನ ಮನೇಲಿ ನೀವು, ತಿರ್ಕೊಂತಿನ್ನೋ ಜನ ನೀವು, ನಾಯಿಗಳು ಅಂತ ನಾನು ಊಟ ಮಾಡ್ತಾ ಇರೋ ಪ್ಲೇಟ್ಗಳನ್ನೆಲ್ಲ ತೆಗೆದು ಎಡ್ಸಿ ನನ್ನ ಮನೆಯಿಂದ ಹೊರಗಡೆ ಹೋಗಿ. ನಾನು ಹೇಳಿದೆ, ನಿಂದ ಹೆಂಗೆ ಮನೆ, ನಮ್ಮ ಮಾವನ ಮನೆ ಇದು, ನಂದು ಮಾವನೆ, ನನಗೂ ಹಕ್ಕಿದೆ ಈ ಮನೇಲಿರೋದಕ್ಕೆ. ಸೊ ಅವ್ರಿಗೇನಂದರೆ ನಾವು ಮನೆಯಿಂದ ಹೊರಗಡೆ ಹೋಗಬೇಕು ಅಂತ ನಮ್ಮನ್ನು ಬಲವಂತವಾಗಿ ಫೋರ್ಸ್ ಮಾಡ್ತಾಯಿದ್ರು. Get out of the house, ಇದು ನನ್ನ ಮನೆ, ನಾನು ಕಟ್ಟಿರೋದು, ನಾನು ಮಾಡಿರೋದು ಅಂತ. ಕಟ್ಟಿರೋದು ನಮ್ಮ ಮಾವ ಸರ್, ಅವ್ರ ಸ್ವಯಾರ್ಜಿತ ಆಸ್ತಿ ಅದು, ಅವ್ರು ಕಟ್ಟಿರೋ ಮನೆ ಅದು. ಅವ್ರು ಕಟ್ಟಿರೋ ಮನೆಯಿಂದ ಈಕೆಗೆ ಏನು ರೈಟ್ಸ್ ಇದೆ ನನ್ನನ್ನು ಹೊರಗಡೆ ಹಾಕೋದಕ್ಕೆ? ಚಪ್ಪಲಿ ಎಲ್ಲ ತೊಗೊಂಡು ಒಡೆಯೋ ಒಡೆಯೋ ಮಟ್ಟಕ್ಕೆ ಬಂದಿದ್ದಾರೆ ಆಕೆ. ಈ ರೀತಿ ನಾನು ನಡ್ಕೊಳೋದವರು. ಫ್ಯಾಮಿಲಿ ಅದು ಇದು ದೊಡ್ಡದಾಗೆ ಮಾತಾಡ್ತಾ ಇದ್ದಾರಲ್ಲ ಮೀಡಿಯಾನಲ್ಲಿ, ಫ್ಯಾಮಿಲಿ ಅಂದರೆ ಗೊತ್ತಿದೆಯಾ ಅವರಿಗೆ? ಹಾಂ, ಇದೇ ರೆಸ್ಪೆಕ್ಟ್ ಅವ್ರು ಕೊಡೋದು. ಭಾವ ಅಂತ ನೋಡ್ದಿರಾ ಮೈ ಮೇಲೆ ಬೀಳ್ತಾರೆ, ಹೋಗಿ ಹೋಗಿ ಟ್ರಿಗರ್ ಟ್ರಿಗರ್ ಮಾಡೋದು, ಕೈ ಮಾಡಲಿ ಅಂತ ಟ್ರಿಗರ್ ಮಾಡೋದು, ಅಷ್ಟು ಕಂಟ್ರೋಲ್ ಮಾಡಿದ್ದಾರೆ. ಚಪ್ಪಲೆಲ್ಲ ತೊಗೊಂಡು ಹೊಡಿಯೋಕ್ಕೆ ಬರ್ತಾರೆ. ಈ ರೀತಿ ಎಲ್ಲ ನಡ್ಕೊಂಡಿದ್ದಾರೆ ಸರ್ ಆಕೆ. ಅದಾದಮೇಲೆ ನಾವು ನಮ್ಮ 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 ಅತ್ತೆಯವರು ಇನ್ವಾಲ್ವ್ ಆದರು. ನಮ್ಮ ಅತ್ತೆಯವರೆಲ್ಲ ಸ್ವಲ್ಪ ಸಮಾಧಾನ ಮಾಡಿದ್ದಕ್ಕೆ ಸೋಮಶೇಖರ್ ಅವರು ಬಂದರು ಸರ್. ಅವರು ಇದೇ ಅಲಿಗೇಷನ್ಸ್ ಮಾಡಿದ್ರು, ಇದೇ ಥರ ನನ್ನ ಮನೆ ಇದು, ನನ್ನ ಮನೆಯಿಂದ ಹೊರಗಡೆ ಹೋಗಿ. ಮನೆ ಕಟ್ಟಿಲ್ಲ ಸರ್, ಒಂದು ರೂಪಾಯಿ ಯಾರ್ದು ಇಲ್ಲ ಸರ್, ನಮ್ಮ ಮಾವದು ದುಡ್ಡು, ನಮ್ಮ ಮಾವ ಕಷ್ಟಪಟ್ಟು ಕಟ್ಟಿರೋ ಮನೆ ಅದು, ಅವ್ರದ್ದಲ್ಲ, ನಮ್ಮದು ಅಲ್ಲ ಸರ್ ಆ ಮನೆ ಅದು. ನಾನು ನಂದಂತ ಹೇಳ್ಕೊಳ್ಳೋಕ್ಕೂ ಇಲ್ಲ, ನಂದು ಅಲ್ಲ ಅದು. ಪ್ರೀತಿಯಿಂದ ನಮ್ಮ ಮನೆ ಅಂತ ನಾವು ಹಾಕ್ಕೊಂತೀವಿ ಹೊರತು ಅದು ನಾವು ಕಟ್ಟಿಲ್ಲ ಸರ್ ಮನೆ ಅದು, ನಮ್ಮ ಮಾವನ ಮನೇಲಿ ನಾವು ಇರೋದು. ಈಕೆ ಈಕೆ ಬಂದು ನನ್ನ ಮನೆ ಅನ್ನೋದಕ್ಕೆ ಏನು ಅಧಿಕಾರ ಇದೆ?
ಎಷ್ಟು ವರ್ಷದಿಂದ ಜೊತೆಲೇ ಇದ್ದೀರಾ ಮೇಡಮ್ ಆ ಮನೇಲಿ?
ಸರ್, ಈ ಮನೆ ಗೃಹ ಪ್ರವೇಶ ಆಗಿ ಒಂದು
ಎರಡೂವರೆ ಎರಡೂವರೆ ವರ್ಷ ಆಗಿದೆ. Two and half years.
ಎರಡು
one half three three ಆಗಿರ್ಬೋದು ಸರ್, ಟೂ ಆ್ಯಂಡ್ ಹಾಫ್ ಅಲ್ವಾ, ಎರಡು
Yeah,
ಸಣ್ಣ ಪುಟ್ಟ ಗಲಾಟೆಗಳು ಮೊದಲಿಂದನೂ ನಡೀತಾ ಇದ್ವಾ?
ವರ್ಷ. ಸಣ್ಣ ಪುಟ್ಟ ಗಲಾಟೆ ಮೊದಲಿನ ಈ ಮನೆ ವಿಷಯಕ್ಕೆ ಸರ್. ಆಕೆ ನಮ್ಮನ್ನು ಮನೆಯಿಂದ ಹೊರಗಡೆ ಹಾಕಬೇಕು ಅಂತ ಒಂದೇ ಒಂದು ಕಾರಣದಿಂದ ಸಣ್ಣ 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 ವಿಷಯಕ್ಕೂ ಕಿರಿಕ್ ತೆಗೆಯೋದು, ಸಣ್ಣ ಸರ್, ಸಣ್ಣ ವಿಷಯಕ್ಕೆ.
ಬಾಣಸವಾಡಿಯಲ್ಲಿ
ಇದು ಹಿಂದೆ ಕೂಡ ನಾನು ಬಾನಸವಾಡಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೆ ಸರ್.
ಏನಂತ ಮೇಡಮ್?
ಇವರು ಕೆಲಸದವರು, ನಾನು ಹೇಳಿದ್ನಲ್ವ ಸರ್ ಪ್ರೈವಸಿ ಅಂತ, ನಮ್ಮ ಮಾವ ಅವರು ಒಬ್ಬೊಬ್ಬರು ಫ್ಲೋರಲ್ಲಿ ಒಬ್ಬೊಬ್ರು ಇರಿ ಅಂತ ಹೇಳಿದಾರಲ್ವ. ನಾನು ಇಲ್ಲದೇ ಇರಬೇಕಾದ್ರೆ ನನ್ನ ಫ್ಲೋರಿಗೆ ಬಂದು ನನ್ನ ಲಿವಿಂಗ್ ರೂಮ್ನ ಬೀಗ ಕದ್ದಿದ್ದಾರೆ, ರೂಮಿಂದ ಬೀಗ ಕದ್ದಿದ್ದಾರೆ.
ರೂಮಿಂದ
ಸೊ ನಾನು ಊರಲ್ಲಿ ಇರಲಿಲ್ಲ ಒನ್ ವೀಕು. ಬಂದು ನೋಡಿದಾಗ ನಂದು ಐಟಮ್ಸ್ ಮಿಸ್ಸಿಂಗ್ ಆಗಿತ್ತು. ಆಮೇಲೆ ನಾನು ಯಾವುದೋ ಒಂದು ಇದರಲ್ಲಿ ನೋಡಿದಾಗ ಅವ್ರು ನನ್ನ ರೂಮಲ್ಲಿ ಬಂದು ಫೋಟೋ ಶೂಟ್ಸ್ ಎಲ್ಲ ಮಾಡಿದ್ದಾರೆ. ಏನು ಸರ್ ಇದು, ಪ್ರೈವಸಿ ಇಲ್ವಾ ನಮಗೆ? ಸ್ವಂತ ಮನೆಯಲ್ಲಿ ಪ್ರೈವಸಿ ಇಲ್ವಾ
ಮೇಡಮ್? ಅಂದರೆ ಇದು ನಿಮ್ಮ ತಂದೆಯವ್ರ ವಿರುದ್ಧನೂ ಒಂದಷ್ಟು ಆರೋಪಗಳು ಮಾಡ್ತಾ ಇದ್ರು ಕಾವ್ಯ ಅವರು.
ಸರ್? ಅದೆಲ್ಲ ಸುಳ್ಳು ಸರ್. ನಮ್ಮ ತಂದೆಯವರು ಸರ್, ಹೌದು ಸರ್, ಅವರು ಜಸ್ಟ್ because ಅವರು ಆರ್ಟಿಸ್ಟ್ ಅಂತ ಈ ಥರ ಹೇಳಿದ್ರೆ ಎಲ್ಲರೂ ನಂಬ್ತಾರೆ ಅಂತ ಅವ್ರು ಅಂದ್ಕೊಂಡಿರ್ಬೋದು.
ಅಂದರೆ ರೇಪ್ ಅಟೆಂಪ್ಟ್ ಅಂತ ಒಂದು ದೊಡ್ಡ ಪದ ಎಲ್ಲ ಬಳಸಿದ್ರು, ಏನು ಹೇಳ್ತೀರಿ?
ಬಟ್ ಅವರು ಆ ಥರ ಮಾತಾಡೋದಕ್ಕೆ ಹೆಂಗೆ ಸರ್ ಸಾಧ್ಯ? ನಾವು ನಮ್ಮಪ್ಪಗೆ ಇಬ್ಬರು ಹೆಣ್ಮಕ್ಳು ಸರ್, ಇಬ್ಬರು ನಾವಿಬ್ಬರೇ ಹೆಣ್ಮಕ್ಳು. ನನ್ನ ತಂಗಿನ ಹೊಡೆದ್ರು ಅಂತ ಒಂದೇ ಕಾರಣಕ್ಕೆ ನಮ್ಮಪ್ಪ ನಮ್ಮ ಮನೆ ಹತ್ರ ಬಂದರು, ಈಕೆ ಕೈ ಮಾಡಿದ್ದಕ್ಕೆ ಬಂದರು. ಯಾಕಮ್ಮ ನನ್ನ ಮಗಳ ಮೇಲೆ ಹೊಡಿತೀಯ ಅಂದಿದ್ದಕ್ಕೆ ಸೋಮಶೇಖರ್ ಅವರು ಹಿಡ್ಕೊಂಡು ನಮ್ಮಪ್ಪ ನೋಡಿದ್ರು.
ಹೊಡೆದಿದ್ದಾರೆ
ಅವರು ಮತ್ತು Kavya Gowda ಅವರು ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರು. ಆ ಟೈಮಲ್ಲಿ ನಮ್ಮ ಸುತ್ತಮುತ್ತ ತುಂಬ ಜನ ನಿಂತಿದ್ದಾರೆ, ಒಂದು ಪೊಲೀಸವರು ಕೂಡ ಇದ್ದಾರೆ ಸರ್, ಈ ಸ್ಟೇಷನ್ ಪೊಲೀಸವರು ಕೂಡ ಇದ್ದಾರೆ.
ಪೊಲೀಸರೆಲ್ಲ. Twenty more than twenty.
ಅವ್ರ ಮುಂದೆ ಹೇಳಿದರೆ ಅವರು ಅವ್ರಿಗೂ ನೀವು ಕೇಳಿ, ಆ ಥರ ಏನಾದರೂ ಮಾತಾಡಿದರೆ. ಆಕೆ ಇನ್ನು ಆ ರೀತಿ ಮಾತಾಡ್ತಾಯಿದ್ರು, ಮತ್ತು ಸೋಮಶೇಖರ್ ಅವರು ಮಾತಾಡ್ತಾಯಿದ್ರು. ಅದು ಬಿಟ್ಟು ಪ್ಯಾಂಟ್ ಎಲ್ಲ ರಿಮೂವ್ ಮಾಡಿ ಸೋಮಶೇಖರ್ ಅವರು ಅವರ ಲೈಕ್ ತಂದೆಗೆ ನಾವೆಲ್ಲ ಅಲ್ಲಿ ನಿಂತಿದ್ದೀವಿ, ಲೇಡೀಸ್ ಇದ್ದಾರೆ ಅಂತ ನಾವು ನೋಡ್ದಿರಾ, ಪ್ಯಾಂಟೆಲ್ಲ ರಿಮೂವ್ ಮಾಡಿ ಮಿಸ್ಬಿಹೇವ್ ಥರ, it's like I can't even say sir, ಆ ಥರ ಎಲ್ಲ ಬಿಹೇವ್ ಮಾಡಿದ್ದಾರೆ ಅವರು.
ನಮ್ಮ ನನ್ನ ತಂದೆಗೆ
ಅದಾದ ನಂತರ Bhavya Gowda ಅನ್ನೋರು ಬಂದು ಏಕಾಏಕಿ ನಮ್ಮ ಮನೆಯವ್ರ ಮೇಲೆ ಅಟ್ಯಾಕ್ ಮಾಡಿದ್ರು. ಬಂದಿದ್ದೆ
Bhavya Gowda ಕಾವ್ಯ ಅವ್ರ ಅಕ್ಕನಾ?
ಕಾವ್ಯರ
ಅವ್ರ ಅಕ್ಕ ಸರ್. ನಮಗೆ ಅವ್ರಿಗೆ ಯಾವುದೇ ರೀತಿಯ ಕಾಂಟ್ಯಾಕ್ಟ್ ಇಲ್ಲ, ನಾವು ಯಾವತ್ತೂ ಅವ್ರ ಹತ್ರ ಮಾತಾಡಲಿಲ್ಲ, ಮೀಟು ಮಾಡಲಿಲ್ಲ. ಏಕಾಏಕಿ ಬಂದಿದ್ದವರೇ ಗೇಟಿಂದ ಒಳಗಡೆ ಬರ್ತಾನೆ ಡೈರೆಕ್ಟಾಗಿ ನಮ್ಮ ಮನೆಯವ್ರ ಮೇಲೆ ಅಟ್ಯಾಕ್ ಮಾಡಿ ಮುಖ ಎಲ್ಲ ಪರಿಸ್ಬಿಟ್ಟಿದ್ದಾರೆ ಅವರು.
ಓಕೆ,
ಮುಖ ಎಲ್ಲ ಸ್ಕ್ರ್ಯಾಚ್ ಮಾಡಿ ನನ್ನ ಕತ್ತಲ್ಲಿರೋ ತಾಳಿ ಚೈನೆಲ್ಲ ಕಿತ್ಕೊಂಡಿದ್ದಾರೆ ಸರ್. ಚೈನ್ದೆಲ್ಲ ನೋಡಿ, ಇದು ತಾಳಿನೇ ಇಲ್ಲ, ಇದು ಕೆಳಗಡೆ ಇದೆಲ್ಲ ಕಿತ್ಕೊಂಡಿದ್ದಾರೆ ಅವರು.
ಕತ್ತಲೆ
ನನಗೆ ಸಿಗ್ಲೂ ಇಲ್ಲ, ಇದು ತಾಳಿನೇ ಸಿಗಲಿಲ್ಲ, ಚೈನ್ ಮಾತ್ರ ನನ್ನ ಕೊಡ್ಲಲ್ಲಿತ್ತು. ಹಾಕಿ she pulled it, ಕೂದಲೆಲ್ಲ ಹಿಡ್ಕೊಂಡು ಎಳ್ಳಾಡಿ ಆ ಥರ ಎಲ್ಲ ಮಾಡಿದ್ದಾರೆ ಸರ್ ಅವರು.
ಇಲ್ಲೇ ಮಾತಾಡಿ ನಿಧಾನದಲ್ಲಿ
ಆ ರೀ ಅವ್ರು ಆಗ ಮಾಡಬೇಕಾದ್ರೆ ಪೊಲೀಸರು ಕೂಡ ಅಲ್ಲೇ ಇದ್ದರು, ಪೊಲೀಸರು ಕೂಡ ಸರೌಂಡಾಗಿದ್ದರು. ನೀವೇನಾದರೂ ಬೇಕಿದ್ರೆ ಅವ್ರನ್ನೂ ಕೇಳಿ, ಪೊಲೀಸವರು ಇದ್ದರು ಆ ಟೈಮಲ್ಲಿ.
ಮಾತಾಡ್ಬಿಡಿ. ಹ್ಞೂ
ಸೊ
ಈಗ ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ ಮೇಡಮ್? ಯಾರ್ಯಾರ ಮೇಲೆ?
ಹೌದು ಸರ್, ನಿನ್ನೆ Kavya Gowda, ಸೋಮಶೇಖರ್ ಹಾಗೂ Bhavya Gowda ಅವ್ರ ಮೇಲೆ ಸರ್.
ಯಾರ್ಯಾರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ? ಮೂರು ಜನ ಪೊಲೀಸರ ಆಕ್ಷನ್, ಅವರು ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಹೌದು. ಹಾಂ, ಕೊಡಲಿ ಸರ್.
ಓಕೆ, ಪೊಲೀಸರು ಏನಾದರೂ ನಿಮ್ಮನ್ನು ಸ್ಟೇಟ್ಮೆಂಟ್ ತಗೊಂಡಿದ್ದಾರೆ, ವಿಚಾರಣೆ ಮಾಡಿದ್ರು?
ನಿನ್ನೆ ನಿನ್ನೆ ಕೊಟ್ಟಿದ್ದೀವಿ ಸರ್, ಎಫ್ ಐ ಆರ್ ಮಾಡಿದ್ದೀವಿ ನಾವು, ನಿನ್ನೆ ನೈಟೇ ಮಾಡಿದ್ದೀವಿ.
ಓಕೆ,
ಸೊ ಅಷ್ಟೇ ಸರ್.
ಸೊ ಇದು ಇಷ್ಟು ಇನ್ಸಿಡೆಂಟ್ ಆದ್ಮೇಲೆ ನಿಮ್ಮ ಮಾವರು ಏನು ಹೇಳ್ತಾರೆ ಮೇಡಮ್?
ಸರ್, ನಮ್ಮ ಮಾವವ್ರ ಹತ್ರ ನಾವು ಮಾತಾಡಲಿಲ್ಲ, ಯಾಕಂದರೆ ಅವ್ರಿಗೆ ಸರ್ ಮರ್ಯಾದೆ, ಅವ್ರ ಮರ್ಯಾದೆಗೋಸ್ಕರನೇ ಇಷ್ಟು ದಿನಾನೂ ನಮ್ಮನ್ನು ತಡೆದು ನಿಲ್ಲಿಸ್ಕೊಂಡಿದ್ದಿದ್ದು. ಬಟ್ ಈಗ ಈಕೆ ಮಾತಾಡ್ತಾ ಇರೋದು ನೋಡಿದ್ರೆ I have to speak, ನಾನು ಮಾತಾಡಲೇಬೇಕಾಗಿರೋ ಸ್ಥಿತಿ ಬಂದಿದೆ, ಅದಕ್ಕೋಸ್ಕರ ಮಾತಾಡ್ತಾ ಇದ್ದೀನಿ. ಇಲ್ಲ ಅಂದಿದ್ರೆ ನನ್ನ ನಮ್ಮ ಇಲ್ಲಾಂದರೆ ನಮಗೆ ಮೀಡಿಯಾಗೂ ಬರೋ ಇಂಟ್ರೆಸ್ಟ್ ಇರಲಿಲ್ಲ ಅಥವಾ ಇಲ್ಲಿ ಬರೋ ಇಂಟ್ರೆಸ್ಟು ಇರಲಿಲ್ಲ.
We had no intention.
We would have kept quiet. But ಅವ್ರು ನಮ್ಮ ತಂದೆಯವ್ರಿಗೆ ಸಾರಿ ನಮ್ಮ ತಂದೆಯವ್ರಿಗೆ ಕೊಲೆ ಬೆದರಿಕೆ ಹಾಕಿದ್ದಾರೆ. ಸೋಮಶೇಖರ್ ಅವರು ಕಾಲ್ ಮಾಡಿ ಜಗಳ ಎಲ್ಲ ನಾವು ಮಾ ನಮ್ಮದು ಮಾತುಕತೆ ಮುಗಿದ್ಮೇಲೆ ನಮ್ಮ ತಂದೆಯವ್ರಿಗೆ ಕಾಲ್ ಮಾಡಿ ಕೊಲೆ ಮಾಡಿಬಿಡ್ತೀನಿ ನಿನ್ನ, ಎತ್ಬಿಡ್ತೀನಿ ನಿನ್ನ, ಏನು ಸರ್ ಮಾತಿದ್ದೆಲ್ಲ? ನಮ್ಮಪ್ಪ ಹೇಳಿದ್ದಾರೆ, ಏನಾದರೂ ಇದ್ದರೆ ದೊಡ್ಡವರಿದ್ದಾರಪ್ಪ, ನಿಮ್ಮ ತಂದೆಯವ್ರ ಹತ್ರ ಮಾತಾಡಿ, ನಿಮ್ಮ ತಾಯಿ ಹತ್ರ ಮಾತಾಡಿ. ಏಯ್ ಬಾರೋ ಲೇ, ಎತ್ಬಿಡ್ತೀನಿ ನನ್ನ ಮಗನೇ ನಿನ್ನ ಅಂತ. ಎಷ್ಟು
ತಗೊಳುತ್ತೆ, ನನಗೆ ಗೊತ್ತು ಏನು ಆನ್ಸರ್ ಅಂತ. ಸೊ ಎಸ್, ನಾನು ಇದಕ್ಕೆಲ್ಲ ಆನ್ಸರ್ ಮಾಡೋದಕ್ಕೆ ಸರ್ ಪೊಲೀಸ್ ಇದ್ದಾರೆ ಸರ್, ಆನ್ಸರ್ ಮಾಡಲಿ.
ಹಾಂ ಮ್ಯಾಮ್.
ನನಗೆ ಗೊತ್ತು ಏನಾಗಿದೆ ಅಂತ, ಎಲ್ಲಾನು ಅದ್ರ ಪ್ರಕಾರ ನಡೆಯುತ್ತೆ.
ಹಾಂ ಮ್ಯಾಮ್, ಈ ಆಸ್ತಿ ಪ್ರಕಾರ ನಡೀತು ಅನ್ನೋದು ಒಂದು ಆರೋಪ ಮ್ಯಾಮ್ ಇದು.
Thank you. ಅಯ್ಯೋ, ನಮ್ಮ ಮಾವ ಹೇಳ್ಬೇಕು ಸರ್, ಅವರಪ್ಪ ಅಲ್ಲ. ಹೋಗಿ.
ಓಕೆ ಮ್ಯಾಮ್, ಕೊನೆಯದಾಗಿ ಕಾನೂನು ಹೋರಾಟ ಯಾವ ರೀತಿ ನಡೀತು ಮ್ಯಾಮ್ ಈಗ?
ಮೇಡಮ್, ಅವ್ರು ಹೇಳ್ತಾರೆ ಮ- ಅತ್ತೆ ಮಾವಗೋಸ್ಕರ ನಾವು ಮನೇಲಿ ಇದ್ದೀವಿ, ತುಂಬ ಹಿಂಸೆ ಕೊಡ್ತಾರೆ ಅಂತೇಳಿ.
ಅತ್ತೆ ಮಾವಗೋಸ್ಕರ
ಅವ್ರ ಮನೇಲಿದ್ದಾರೆ, ನೀವೇನೋ ಹಿಂಸೆ ಕೊಡ್ತೀರಂತೆ.
ಈ ನಮ್ಮ ಅತ್ತೆ ಮಾವಗೋಸ್ಕರ ಮನೇಲಿ ಸಹಿಸ್ಕೊಂಡಿದ್ದೀವಿ, ತುಂಬಾ ಹಿಂಸೆ ಕೊಡ್ತಾರೆ.
ಸರ್, ಎಲ್ಲರೂ ನಮ್ಮ ಅತ್ತೆ ಮಾವಗೋಸ್ಕರನೇ ಇರೋದು. ನಾವು ಕೂಡ ಇಷ್ಟೆಲ್ಲ ಸಹಿಸ್ಕೊಂತಾರ ನಮ್ಮ ಅತ್ತೆ ಮಾವ ಒಂದು ಕುಟುಂಬವಾಗಿರಬೇಕು. ಅವರು ಕೂಡಿ ಬಂದವರು ಸರ್. ಅವರು ಅವರು ಡಿವೈಡ್ ಆಗಿದ್ದೇ ಕೆಲವು ವರ್ಷಗಳಿಂದ ಹಿಂದೆ ಅಷ್ಟೇ. ಸೊ ಈಗ ಅವರು ಅಷ್ಟೇ ನನ್ನ ಮಕ್ಕಳು ನನ್ನ ಮೊಮ್ಮಕ್ಕಳು ಜೊತೇಲಿ ಇಟ್ಕೊಂಡು ಬೆಳಿಬೇಕು ಅಂತ ನಮ್ಮನ್ನೆಲ್ಲ ಒಟ್ಟಾಗಿಟ್ಕೊಂಡು ಏನೇ ಆದ್ರೂ ಸಹಿಸ್ಕೊ ಸಹಿಸ್ಕೊ ಸಹಿಸ್ಕೊಳ್ರಿ, ತಾಳ್ಮೆ ನಮಗೆ ಹೇಳ್ತಾರೆ. ಇನ್ನು ಅವರು ಅವ್ರಿಗೆ ಒಂದು ಮಾತು ಹೇಳಿಲ್ಲ ಸರ್. ನಮ್ಮ ಮಾವ ನಮಗೆ ಹೇಳೋದು, ನನಗೆ ಹೇಳ್ತಾರೆ, ನಿನಗೆ ಹೇಳ್ತೀನಮ್ಮ, ನಾನು ಇನ್ನೊಬ್ರಿಗೆ ಹೇಳಲ್ಲ, ನೀನು ಕೇಳ್ತೀಯ ಈ ಮಾತು ಅಂತ ನಿನಗೆ ಹೇಳ್ತೀನಿ ಅಂತ ನಮಗೆ ಹೇಳಿದ್ದಾರೆ. ತಾಳ್ಮೆ, ತಾಳ್ಮೆಯಿಂದ ಇರಮ್ಮ.
ತಗೊಳುತ್ತೆ ತಗೊಳುತ್ತೆ, ನನಗೆ ಗೊತ್ತು ಏನು ಆನ್ಸರ್ ಅಂತ. ಸೊ ಎಸ್, ನಾನು ಇದಕ್ಕೆಲ್ಲ ಆನ್ಸರ್ ಮಾಡೋದಕ್ಕೆ ಸರ್ ಪೊಲೀಸ್ ಇದ್ದಾರೆ ಸರ್, ಆನ್ಸರ್ ಮಾಡಲಿ.
ಹಾಂ ಮ್ಯಾಮ್.
ನನಗೆ ಗೊತ್ತು ಏನಾಗಿದೆ ಅಂತ, ಎಲ್ಲಾನು ಅದ್ರ ಪ್ರಕಾರ ನಡೆಯುತ್ತೆ.
ಹಾಂ ಮ್ಯಾಮ್, ಈ ಆಸ್ತಿ ಪ್ರಕಾರ ನಡೀತು ಅನ್ನೋದು ಒಂದು ಆರೋಪ ಮ್ಯಾಮ್ ಇದು.
Thank you. ಅಯ್ಯೋ, ನಮ್ಮ ಮಾವ ಹೇಳ್ಬೇಕು ಸರ್, ಅವರಪ್ಪ ಅಲ್ಲ. ಹೋಗಿ.
ಓಕೆ ಮ್ಯಾಮ್, ಕೊನೆಯದಾಗಿ ಕಾನೂನು ಹೋರಾಟ ಯಾವ ರೀತಿ ನಡೀತು?
Thank you.
Thank you sir, thank you.
ಇದು Asianet News Network ಪ್ರಸ್ತುತಿ.